Hello guys, welcome to my YouTube channel. ನಾನು ನಿಮ್ಮ ದೀಪಿಕಾ. ಸೊ ಇವತ್ತಿನ ವ್ಲಾಗ್ ಏನಪ್ಪಾ ಅಂತಂದ್ರೆ, ಲೈಕ್ ಒಬ್ರಿಗೆ ಸರ್ಪ್ರೈಸ್ ಮಾಡಕ್ ಹೋಗ್ತಾ ಇದ್ದೀನಿ. ಅಮ್ಮ ಬರ್ಡೇ ಆಗಿತ್ತು, ಲೈಕ್ 24th birthday ಆಗಿದ್ದು, ಬಟ್ ನಾನು ಇರಲಿಲ್ಲ. ಸೊ ಹಾಗಾಗಿ ಇವಾಗ ಅಮ್ಮಗೆ ಸರ್ಪ್ರೈಸ್ ಮಾಡೋ ಟೈಮ್. ಅವಳಂತೂ ಫುಲ್ ಬೇಜಾರು ಮಾಡ್ಕೊಂಡಿದ್ಲು, ಯಾಕಂದ್ರೆ ಒನ್ ಟೈಮು ಅವಳು ಬರ್ಡೇ ಮಿಸ್ ಮಾಡಿಲ್ಲ. ಬಟ್ ಈ ಟೈಮು ನಾ ಬ್ಯಾಂಗ್ಳೂರ್ಗೆ ಹೊಟ್ಟೋಗಿದ್ದೆ. ಸೊ ಹಾಗಾಗಿ ಅವಳಿಗೆ ಜಸ್ಟ್ ಕಾಲ್ ಮಾಡಿ ವಿಶ್ ಮಾಡಿದ್ದೆ. ಇವಾಗ ಮತ್ತೆ ಮನೆಗೆ ಬಂದಿರೋದ್ರಿಂದ ಅವಳಿಗೆ ಕೇಕ್ ತಗೊಂಡೋಗಿ ಸರ್ಪ್ರೈಸ್ ಮಾಡೋಣ. ಆ್ಯಂಡ್ ಅವಳಿಗೆ ಹೇಗೆ ಸರ್ಪ್ರೈಸ್ ಆಗ್ತಾ, ಅದಕ್ಕೂ ಮುಂಚೆ ಸ್ವಲ್ಪ ವರ್ಕ್ ಇದೆ, ಮುಗಿಸ್ಕೊಂಡು ಆಮೇಲೆ ಕೇಕ್ ತಗೊಂಡೋಗಿ ಸರ್ಪ್ರೈಸ್ ಮಾಡೋಣ ಅವಳಿಗೆ. ಆ್ಯಕ್ಚುಲಿ ನಾವು ಇವಾಗ ಎಲ್ಲಿ ಬಂದಿದ್ದೀವಿ ಅಂತಂದರೆ, ನಂದು ಫೇವ್ರೆಟ್ ಪ್ಲೇಸ್ ಸ್ಯಾರಿ ಶಾಪಿಗೆ ಬಂದಿದ್ದೀವಿ. ಲೈಕ್ ಅಮ್ಮ ಒಂದು ಸ್ಯಾರಿ ಎಕ್ಸ್ಚೇಂಜ್ ಮಾಡಬೇಕು ಅಂತಂದರೆ, ಸೊ ಹಾಗಾಗಿ ಅಲ್ಲಿ ಬಂದಿದ್ದೀವಿ. ನಮಗೆ ರೆಗ್ಯುಲರ್ ಆಗಿ ಯಾರು ತೋರಿಸ್ತಾರೆ ಅವ್ರಿಗೆ ವೆಯ್ಟ್ ಮಾಡ್ತಾ ಉಂಟು. ಅವ್ರು ಬಂದಮೇಲೆ ನೋಡೋಣ. ಇವಾಗ ಒಂದು ಮಿಂಟ್ ಗ್ರೀನ್ ಟೈಪ್ ತೊಗೊಂಡಿದ್ದಾರೆ, ಬಟ್ ಅದು ತೊಗೋಬೇಕಾದ್ರೆ ಇಷ್ಟ ಆಗಿತ್ತು, ಈಗ ಇಷ್ಟ ಆಗ್ತಾ ಇಲ್ಲ. ಸೊ ಇವಾಗ ಯಾವ್ದು ತೊಗೊತಾರೆ ಆ್ಯಂಡ್ ಹೊಸ ಕಲೆಕ್ಷನ್ಸ್ ಬಂದಿದೆಯಾ ನೋಡೋಣ. ಇವತ್ತು ನಮ್ಮ ಮಮ್ಮಿ ಜೊತೆ ನಾನು ಟ್ವಿನ್ನಿಂಗ್ ಮಾಡ್ತಾ ಇದ್ದೀವಿ. ಹಾಯ್ ಅನ್ನಮ್ಮ.
ಹಾಯ್.
ಹಾಯ್. ಇಬ್ರು ಬ್ಲೂ ಬ್ಲೂ ಹಾಕೊಂಡು ಟ್ವಿನ್ನಿಂಗ್ ಮಾಡ್ತಾ ಇದ್ದೀವಿ ಇವತ್ತು. ಆ್ಯಕ್ಚುಲಿ ನನಗೆ ಒಂದು ನೆಗಡಿ ಬಂದು ಒಂದು I think ಒಂದು 20 ಡೇಸ್ ಆಯಿತು ಗೈಸ್. ಎಲ್ಲ ಥರ ರೆಮಿಡಿ ಮಾಡಾಯಿತು ಆ್ಯಂಡ್ ಡಾಕ್ಟರ್ಗೆ ತೋರ್ಸಾಯಿತು, ಎಲ್ಲ ಆಯ್ತು. ನೆಗಡಿ ಕಡಿಮೆನೂ ಆಗಿಲ್ಲ ಆ್ಯಂಡ್ ಜಾಸ್ತಿ ಕೂಡ ಆಗಿದೆ. ನಿಮ್ಗೆ ಏನಾರ ರೆಮಿಡಿ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ, ಏನು ತೊಗೊಂಡ್ರೆ ಲೈಕ್ ಕಡಿಮೆ ಆಗುತ್ತೆ ಅಂತ. ಸೊ ಇವಾಗ ಅವ್ರು ಬಂದರು, ಹೋಗಿ ನೋಡೋಣ ಬನ್ನಿ. ಅಮ್ಮ, ಅದನ್ನ ಎಕ್ಸ್ಚೇಂಜ್ ಮಾಡಬೇಕು ಅಂದ್ಬಿಟ್ಟು ಮತ್ತೆ ಹಾಕಿಸ್ಕೊತಾ ಇದೆಯಲ್ಲ. ಸೊ ಗೈಸ್, ಇಲ್ಲಿ ಬಂದು ನಮ್ಮ ಮಮ್ಮಿ ಕ್ವಾಟ್ಲೆ ಮಾಡ್ತಾ ಇದ್ದಾರೆ. ಏನು ಅಂತಂದ್ರೆ, ಸ್ಯಾರಿ ಶಾಪಿಗೆ ಕರ್ಕೊಂಡು ಬಂದರು, ಎಕ್ಸ್ಚೇಂಜ್ ಮಾಡಬೇಕು ಒಂದು ಸ್ಯಾರಿ, ಬಾಬಾ ಇಷ್ಟ ಆಗ್ತಾ ಇಲ್ಲ ಅಂತ. ಆಮೇಲೆ ನೋಡಿದ್ರೆ ತಗೊಂಡ್ ಬಂದಿರೋ ಸ್ಯಾರಿನೇ ಇಷ್ಟ ಆಗ್ತಿದೆಯಂತೆ, ಬೇರೆ ಸ್ಯಾರಿ ಇಷ್ಟ ಆಗ್ತಾ ಇಲ್ಲ ಅಂತ. ಏನ್ ಹೇಳೋದ ಗುರು ಇದಕ್ಕೆ ಗೊತ್ತಿಲ್ಲ. ಸೊ ಇವಾಗ ಒಂದು ಆರೆಂಜ್ ಕಲರು ಮತ್ತೆ ಒಂದು ಮಿಂಟ್ ಗ್ರೀನ್ ಟೈಪ್ ಇದೆ. ಎರಡು ಸ್ಯಾರಿನೂ ಇಟ್ಕೊಂಡು ನಿಂತಿದ್ದಾರೆ. ಅಂದ್ರೆ ಲೈಕ್ ನಾವು ಎಕ್ಸ್ಚೇಂಜ್ ಮಾಡೋ ಒಂದು ಸ್ಯಾರಿ ಮತ್ತು ಇನ್ನೊಂದು ಆರೆಂಜ್ ಕಲರು. ಅವ್ರು ಡಿಸೈಡ್ ಮಾಡಿದ್ಮೇಲೆ ನೋಡೋಣ. ಆ್ಯಂಡ್ ನಿಮಗೆ ಯಾವ ಸ್ಯಾರಿ ಇಷ್ಟ ಆಯಿತು ಕಮೆಂಟ್ ಮಾಡಿ ತಿಳಿಸಿ. ಸೊ ಗೈಸ್, ಟುಡೇ ಔಟ್ಫಿಟ್ ನೋಡಿ. ಬಿಗ್ ಬಾಸ್ ಸ್ಲಿಪ್ಪರ್ ಹಾಕೊಂಡು ತಿರ್ಗಾಡ್ತಾ ಇದ್ದೀನಿ, ಪ್ರಮೋಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಈ ಬ್ಯಾಗ್ ತೊಗೊಂಡಿದ್ದು ನಾನು ಮೀಶೋಲಿ ತೊಗೊಂಡಿದ್ದು. ಕ್ಯೂಟ್ ಆಗಿದೆ ಮಾತ್ರ.
ಎಲ್ಲ ನನ್ನಂಗಿದ್ದಾರೆ ಅನ್ಕೊಂಬಿಟ್ಟಿದ್ದಾರೆ ಇವ್ರುಗಳು. ನಮ್ ದೊಡ್ಡಮ್ಮನೂ ಹಂಗೆ ಹೊಸ ಸೀರೆ ತಗೊಂಡು ಹೋದ ತಕ್ಷಣ ಕೇಳೋದು, ಉಟ್ ತೋರ್ಸು ಉಟ್ ತೋರ್ಸು ಒಂದ್ ಟೈಮ್ ನೋಡ್ತೀನಿ ಅಂತ. ಸೀರಿಯಸ್ ಆಗಿ ಚೆನ್ನಾಗಿದೆ ಮಮ್ಮಿ ಅದಕ್ಕಿಂತ. ಫೈನಲಿ ನಮ್ಮಮ್ಮ ಆ ಸೀರೆ ಈ ಸೀರೆ ಈ ಸೀರೆ ಆ ಸೀರೆ ಅಂತ ಆರೆಂಜ್ ಕಲರ್ ಸ್ಯಾರಿನ ಫೈನಲೈಸ್ ಮಾಡಿಸಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ. ಸೊ ಅದನ್ನೇ ಬೆಲ್ಲ ಕುಸ್ಕೊಂಡು ತೊಗೊಂಡು ಹೋಗೋಣ. ಗೈಸ್, ಏನಾಯ್ತು ಗೊತ್ತಾ? ಅಲ್ಲಿಂದ ಬಂದ, ಅಯ್ಯೋ ಅರ್ಧ ನನ್ನ ಕಸಿಂದೆ ಕೂದಲು. ಅಲ್ಲಿಂದ ಬಂದೆ, ಲೈಕ್ ಆಟೋದವರಿಗೆ ಬೇರೆ ಕಡೆ ರೂಟಲ್ಲಿ ಬಂದ್ಬಿಟ್ರು ಅವರು. ಸೊ ಹಾಗಾಗಿ ಆ ಸರ್ಪ್ರೈಸ್ ಅನ್ನಲ್ಲ ಅದನ್ನ ತಗೊಂಡ್ ಬರಕ್ಕಾಗ್ಲಿಲ್ಲ. ಇವಾಗ ನನ್ನ ಕಸಿನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದ್ರ ಜೊತೆಗೆ ನಮ್ಮ ಅಮ್ಮನು ನಾನು ಬರ್ತೀನಿ ಅಂತ ಜಗಳ ಮಾಡ್ತಾ ಇದ್ಲು. ಬೈದ್ಬಿಟ್ಟು ಮನೇಲೆ ಕೂರ್ಸ್ಬಿಟ್ಟು ಬಂದಿದ್ದೀನಿ. ಸೊ ಅಲ್ಲಿ ಹೋಗಿ ನೋಡೋಣ. ಯಾವ್ದು ತಗೊಳ್ಳ? ಇದ ನೀನ್ ತಗೊಂಡ್ ಬಂದಿದ್ದು ನನ್ನ ಬರ್ಡೇಗೆ ಕ್ಯಾಪೆಚಿನೋ. ನೀ ಯಾವ್ದು ತಗೊಂಡ್ ಬಂದಿದ್ದು?
ಮೊನ್ನೆ ಇವನು ತಗೊಂಡಿದ್ದು ಇದು ವೆನಿಲಾ ಇದು.
ನನ್ನ ಬರ್ಡೇಗೆ ತಂದಿದ್ದು ಚಾಕೋ ಚಿಪ್ ಎಲ್ಲ. ಗೈಸ್, ಇಲ್ಲಿ ಚಾಕೋ ಚಿಪ್ ಕೇಕ್ ತಗೊಂಡ್ವಾ. ಅದಾದ್ಮೇಲೆ ಲೈಕ್ ನಾವು ಯೂಶುವಲ್ ಕಾಲ್ ಮಾಡೋದು ಎಲ್ಲ ಅಮ್ಮು ಅಮ್ಮು ಅಂತ. ಬಟ್ ಅವಳು ಯಾವಾಗಲೂ ಆಟಾಡಿ ಅದೇ ಹೆಂಗೆ ಉಪ್ಪು ಉಪ್ಪಾಗಿರ್ತಾಳೆ ಅಂದ್ಬಿಟ್ಟು ಅವಳಿಗೆ ಪೆಟ್ ನೇಮ್ ಸಾಲ್ಟಿ ಅಂತ ಕರಿತೀವಿ. ಸೊ ಹಾಗಾಗಿ ಹ್ಯಾಪಿ ಬರ್ಡೇ ಸಾಲ್ಟಿ ಅಂತ ಬರ್ಸಿದ್ದೀನಿ. ಇವಾಗ ಹೋಗಿ ಅದಕ್ಕೂ ಜಗಳ ಮಾಡ್ತಾಳೆ ಅವಳು. ಇವಾಗ ಮನೆ ಹತ್ರ ಹೋಗ್ತಾ ಇದ್ದೀವಿ. ಅವಳ ಸರ್ಪ್ರೈಸ್ ಮುಖ ತೋರಿಸ್ತೀನಿ ನಿಮಗೆ ಹೇಗಿರುತ್ತೆ ಅಂತ. ಆ್ಯಂಡ್ ಬರ್ಬೇಕಾದ್ರೆ ಬೈದ್ಬಿಟ್ಟು ಬಂದೆ, ಇಲ್ಲೇ ಇರು ಅಂತ ಹೇಳ್ಬಿಟ್ಟು. ಏನಂದೆ? ಕೇಕ್ ಕಟ್ ಮಾಡಲ್ಲ ಅಂದ?
ನಾನ್ ಮಾಡಲ್ಲ ಅಂದಿದ್ದು.
ಅಮ್ಮ ಹ್ಯಾಪಿ ಬರ್ಡೇ ನಿಂಗೆ. ನಾನು ಇರ್ಲಿಲ್ವಲ್ಲ. ಅಮ್ಮು ಹೇಗನ್ನಿಸ್ತು?
ಚೆನ್ನಾಗ್
ಚೆನ್ನಾಗ್ ಕಾಣ್ತು ಅಲ್ಲ, ಖುಷಿ ಆಯ್ತು. ಅವಳಿಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ ಗೈಸ್. ನಾ 24th ಇರ್ಲಿಲ್ಲ, ಸೊ ಹಾಗಾಗಿ ಇವತ್ತೇ ಕೇಕ್ ತಗೊಬಂದ್ ಕೊಟ್ಟೆ. ಅಮ್ಮೋ ಬಾಯ್ ಅಂತೆ. ಇವಾಗ ಕಟ್ ಮಾಡೋಣ. ಅಲ್ಲೇನಾಯ್ತು ಅಮ್ಮು ನಿಂದು?
ಮುದ್ದಾಯ್ತು.
ಮುರಿದೋಗಿದೆ ಗೈಸ್. ಅಲ್ಲೂ ತೋರ್ಸು, ಅಲ್ಲಿ ತೋರ್ಸು.
ಅಂದ್ರೂ ಚೆನ್ನಾಗ್ ಕಾಣಿಸ್ತಿದೀನಲ್ವಾ?
ಅಲ್ಲಿ ಹೋಗಿದ್ರು ಚೆನ್ನಾಗ್ ಕಾಣಿಸ್ತಾ ಇದ್ದಾಳಂತೆ ನೋಡಿ. ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಅಂದ್ರೇನೆ ಇದು ಗೈಸ್. ಇಲ್ಲಿ ನೋಡಿ, ಇಲ್ಲಿ ನಾನು ಸಾಲ್ಟಿ ಅಂತ ಬರೀ ಅಂದ್ರೆ ಸ್ನಿಟ್ಟಿ ಅಂತ ಬರ್ದವನವನು. ಅದನ್ನ ಸಾಲ್ಟಿ ಅಂತ ಮಾಡ್ತಾ ಇದೀವಿ. ಏನೋ ಒಂದ್ ಜುಗಾಡ್ ಮಾಡಿದೀವಿ ನೋಡಿ ಗೈಸ್.
ಉಫ್ ಅನ್ಬೇಡ, ಹಾಗೆ ಕಟ್ ಮಾಡು. Happy birthday to you, happy birthday to you, happy birthday to Salty, happy birthday to you.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲಿ ನಮ್ಮ ಹರಕೆ ತುಂಬಿರಲಿ.
ಅಮ್ಮ, ಇಷ್ಟ ಆಯ್ತಾ? ಹಲ್ಲಿಲ್ಲ ಅಂದ್ರು ನಾನು ಚೆನ್ನಾಗಿ ಕಾಣಿಸ್ತಿದ್ದೀನಲ್ವಾ ಅಂತೆ. ಇಲ್ಲಿ ನೋಡಿ ಇಲ್ಲಿ. ಚುಂಡು ಚುಂಡು.
ಹಾ.
ಗ್ರ್ಯಾಂಡ್ ಪಿಲಾನಲ್ಲಿ ಒಳಗಿಂದ ಎಂಟ್ರಿ ತಗೋತಾವಳೆ. ಬಾ. Thank you. ಇದು ಚಿಪ್ಸ್ ಒಂದು, ರೋಸು ಒಂದು ಚಿಪ್ಸ್, ಸಾಲ್ಟೆಡ್ ಒಂದು, ಖಾರ ಒಂದು. ಸೊ ಗಾಯ್ಸ್, ನೀವು ನೋಡಿದ್ರಿ ನಾನು ಹೇಗೆ ಸರ್ಪ್ರೈಸ್ ಮಾಡಿದೆ ಅಮ್ಮುಗೆ ಅಂತ. ಅವಳಂತೂ ಫುಲ್ ಸೂಪರ್ ಎಕ್ಸೈಟ್ ಆಗಿದ್ಲು ಅಂಡ್ ಅವಳ ಬರ್ಡೇಗೆ ಬರ್ಲಿಲ್ಲ ಅಂತ ಬೇಜಾರ್ ಕೂಡ ಮಾಡ್ಕೊಂಡಿದ್ಲು. ನಾವು ಹೋಗಿ ಸರ್ಪ್ರೈಸ್ ಮಾಡಿ ಬಂದಾಯ್ತು ಅಂಡ್ ಫುಲ್ ಖುಷಿ ಆದ್ಲು ಅವಳಂತೂ. ನೀವು ನೋಡಿದ್ರಿ ಹೇಗೆ ಸರ್ಪ್ರೈಸ್ ಇತ್ತು ಅಂತ, ಎಷ್ಟು ಕ್ಯೂಟ್ ಕ್ಯೂಟ್ ಆಗಿತ್ತು ಅಂತ. ಸೊ ಇದೇ ತರ ಬೇರೆ ಕಂಟೆಂಟ್ಸ್ ಜೊತೆ ಅಂಡ್ ಬೇರೆ ವ್ಲಾಗ್ಸ್ ಜೊತೆ ಬರ್ತಾ ಇರ್ತೀನಿ. ಪ್ಲೀಸ್ ಇನ್ನ ಯಾರು ಹೋಗಿ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡೋದು ಮರಿಬೇಡಿ. So, ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಮೆನ್ಷನ್ ಮಾಡಿರ್ತೀನಿ, the Deepika tales. Please ಹೋಗಿ ಚೆಕ್ಔಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you. ಹಾಗೆ ನನ್ನ ಕೋಲ್ಡ್ ರೆಮಿಡಿಗೆ ಲೈಕ್ ಏನ್ ಮಾಡ್ಬೋದು, ಲೈಕ್ ಇದು ಆಲ್ರೆಡಿ ಇವಳು ಹೇಳ್ತಾಳಂತೆ. ಏನ್ ಮಾಡ್ಬೋದಮ್ಮ ಕೋಲ್ಡ್ಗೆ? ಹಾ, ಅದ್ ಮಾಡ್ಬೋದಾ? ಏನ್ ತಗೊಂಡ್ರೆ ಬೇಗ ಹೋಗುತ್ತೆ? ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. And thank you.